Daijiworld Udupi ಮತ್ತು ಕಿಶು ಎಂಟರ್ಪ್ರೈಸಸ್ ಆಯೋಜಿಸಿದಂತಹ ದಾಯ್ಜಿ ಅಂತ್ಯಾಕ್ಷರಿ ರಿಯಾಲಿಟಿ ಸ್ಪರ್ಧೆಯಲ್ಲಿ ಪಾಪ್ಯುಲರ್ ಬಂಟ್ಸ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಮಳವೂರು ಬಜ್ಪೆ ಪ್ರಥಮ ವಿಜೇತರಾಗಿ ಹೊರಹೊಮ್ಮಿದೆ. ತಂಡವು 15,000 ರೂಪಾಯಿ ನಗದು ಬಹುಮಾನ, ಟ್ರೋಫಿ, ಪದಕ ಮತ್ತು ಪ್ರಮಾಣ ಪತ್ರಗಳನ್ನು ಪಡೆದುಕೊಂಡಿತ್ತು. ರಿಯಾಲಿಟಿ ಶೋನ ಅಂತಿಮ ಹಂತದ ಶೂಟಿಂಗ್ ಇತ್ತೀಚೆಗೆ daijiworld Udupi ಸ್ಟುಡಿಯೋದಲ್ಲಿ ನಡೆಯಿತು. ಸೈಂಟ್ ಅಲೋಷಿಯಸ್ ಪ್ರೌಢಶಾಲೆ ಕೊಡಿಯಾಲ್ ಬೈಲ್ ಮಂಗಳೂರು ಹಾಗೂ ಸೈಲಾಸ್ ಇಂಟರ್ನ್ಯಾಷನಲ್ ಶಾಲೆಯು ಕ್ರಮವಾಗಿ ದ್ವಿತೀಯ ಮತ್ತು ತೃತೀಯ ಬಹುಮಾನವನ್ನು ಗೆದ್ದುಕೊಂಡಿತು. ದ್ವಿತೀಯ ಮತ್ತು ತೃತೀಯ ರನ್ನರ್ ಅಪ್ ತಂಡಗಳಿಗೆ 10,000 ಮತ್ತು 5,000 ರೂಪಾಯಿ ನಗದು ಬಹುಮಾನದೊಂದಿಗೆ ಟ್ರೋಫಿ, ಪದಕ ಮತ್ತು ಪ್ರಮಾಣ ಪತ್ರಗಳನ್ನು ನೀಡಿ ಗೌರವಿಸಲಾಗಿದೆ. daijiworld Udupi ಕಚೇರಿಯಲ್ಲಿ ನಡೆದಂತಹ ಸರಳ ಬಹುಮಾನ ವಿತರಣಾ ಸಮಾರಂಭದಲ್ಲಿ ಕಿಶು ಎಂಟರ್ಪ್ರೈಸಸ್ನ ವ್ಯವಸ್ಥಾಪಕರಾದ ನಿರ್ದೇಶಕರಾದ ಕಿಶೋರ್ ಗೊನ್ಸಾಲ್ವಿಸ್, ದಾಯ್ಜಿ ಅಂತ್ಯಾಕ್ಷರಿ ಕಾರ್ಯಕ್ರಮದ ನಿರೂಪಕರಾದ ಸುಚಿತ್ ಕೋಟ್ಯಾನ್, ದಾಯ್ಜಿವರ್ಲ್ಡ್ ಉಡುಪಿಯ ವ್ಯವಸ್ಥಾಪಕ ಕೆವಿನ್ ರೋಡ್ರಿಗಸ್ ವಿಜೇತ ತಂಡಗಳಿಗೆ ಬಹುಮಾನವನ್ನು ವಿತರಿಸಿದರು. ಇಂದ್ರಾಳಿ ಆಂಗ್ಲ ಮಾಧ್ಯಮ ಶಾಲೆ Udupi, ಸೇಂಟ್ ಅಲೋಷಿಯಸ್ ಪ್ರೌಢಶಾಲೆ ಕೊಡಿಯಾಲ್ಬೈಲ್ ಮಂಗಳೂರು, ಸಿಲಾಸ್ ಇಂಟರ್ನ್ಯಾಷನಲ್ ಸ್ಕೂಲ್ Udupi, ಶ್ರೀ ಭುವನೇಂದ್ರ ವಸತಿ ಶಾಲೆ ಕಾರ್ಕಳ, ಶ್ರೀ ನಾರಾಯಣಗುರು ಆಂಗ್ಲ ಮಾಧ್ಯಮ ಶಾಲೆ ಪಡುಬೆಳ್ಳೆ, ವಿದ್ಯೋದಯ ಆಂಗ್ಲ ಮಾಧ್ಯಮ ಶಾಲೆ Udupi, ಬಜ್ಪೆ ಪಾಪ್ಯುಲರ್ ಬಂಟ್ಸ್ ಆಂಗ್ಲ ಮಾಧ್ಯಮ ಶಾಲೆ, ಮಿಲಾಗ್ರಿಸ್ ಆಂಗ್ಲ ಮಾಧ್ಯಮ ಶಾಲೆ ಕಲ್ಯಾಣಪುರ ಮತ್ತು ಟ್ರಿನಿಟಿ ಸೆಂಟ್ರಲ್ ಸ್ಕೂಲ್ ಪೆರಂಪಳ್ಳಿ ತಂಡಗಳು ಸೆಮಿಫೈನಲ್ ಸುತ್ತಿನಲ್ಲಿ ಭಾಗವಹಿಸಿದ್ವು. ಕಾರ್ಯಕ್ರಮಕ್ಕೆ ಭೀಮಾ ಜ್ಯುವೆಲರ್ಸ್ ಟೈಟಲ್ ಸ್ಪಾನ್ಸರ್ ಆಗಿದ್ದು, ಹೆಲಿಯೋಸ್ ಟೈಟನ್ ವರ್ಲ್ಡ್ Udupi ಸಹ ಪ್ರಾಯೋಜಕರಾಗಿ ಸಹಕರಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಪೋಷಕರು, ಶಿಕ್ಷಕರು ಮತ್ತು daijiworld Udupi ಸಿಬ್ಬಂದಿ ಉಪಸ್ಥಿತರಿದ್ದರು. ಪ್ರಗತಿ ಪುತ್ರನ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಶೀಘ್ರದಲ್ಲಿಯೇ 16 ವರ್ಷ ಮೇಲ್ಪಟ್ಟ ಪ್ರತಿಭಾವಂತ ಗಾಯಕರಿಗಾಗಿ daijiworld Udupi ಸ್ಟುಡಿಯೋದಿಂದ ದಾಯ್ಜಿವರ್ಲ್ಡ್ ಸ್ವರಸಾಗರ ಗಾಯನ ಸ್ಪರ್ಧೆ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗಾಗಿ ಚಾಣಾಕ್ಷ ಚಾಲೆಂಜ್ ರಸಪ್ರಶ್ನೆ ಸ್ಪರ್ಧೆಗಳು ಕೂಡ ನಡೆಯಲಿದೆ. ಹೆಚ್ಚಿನ ಮಾಹಿತಿಗಾಗಿ ಆಸಕ್ತರು daijiworld Udupi ಕಚೇರಿಯನ್ನು ಸಂಪರ್ಕಿಸಬಹುದಾಗಿದೆ.
ಅಂತ್ಯಾಕ್ಷರಿ ಈ ನಮ್ಮ ಲಾಂಗ್ ಜರ್ನಿಯನ್ನು ಇವತ್ತು ನಾವು ಮುಗಿಸ್ತಾ ಇದ್ದೇವೆ. ಸೊ ವಿವಿಧ ಹಂತಗಳಲ್ಲಿ ಭಾಗವಹಿಸಿ ಇವತ್ತು ಫೈನಲ್ಗೆ ಬಂದು ವಿಜೇತರಾಗಿ ನೀವು ಆರು ಜನ ಕೂಡ ಹೊರಹೊಮ್ಮಿದ್ದೀರಿ. ಇವತ್ತು ನಾವು ಬಹುಮಾನ ವಿತರಣಾ ಸಮಾರಂಭವನ್ನು ಒಂದು ಸಣ್ಣ ರೀತಿಯಲ್ಲಿ ಹಮ್ಮಿಕೊಂಡಿದ್ದೇವೆ. ಸೊ ನಾವು ವೇದಿಕೆಯ ಮುಂಭಾಗಕ್ಕೆ ನಮ್ಮ daijiworld Udupi ಸ್ಟುಡಿಯೋದ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂಥ ಕಿಶೋರ್ ಸರ್ ಅವರನ್ನು ಕರೀತಾ ಇದ್ದೇನೆ. ಅವರ ಜೊತೆಗೆ ನಮ್ಮ ಕಾರ್ಯಕ್ರಮದ ನಿರೂಪಕರಾಗಿರುವಂತಹ ಸುಚಿತ್ ಸಾಲ್ಯನ್, ಹಾಗೆ ನಮ್ಮ ಮ್ಯಾನೇಜರ್ ಆಗಿರುವಂತಹ ಕೆವಿನ್ ರೋಡ್ರಿಗಸ್, ಇವರು ಮೂವರು ಕೂಡ ವೇದಿಕೆಯ ಮುಂಭಾಗಕ್ಕೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ನಮ್ಮ ಈ ಒಂದು ಜರ್ನಿಯಲ್ಲಿ ಹಲವು ತಿಂಗಳಿನಿಂದ ತಾವೆಲ್ಲರೂ ಕೂಡ ಜೊತೆಯಾಗಿದ್ದೀರಿ. ಆ್ಯಂಡ್ ಪೇರೆಂಟ್ಸ್ ಆಗಿರ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು ಆ್ಯಂಡ್ ಟೀಚರ್ಸ್ ಆಗಿರ್ಬೋದು. ಸೊ ನಿಮ್ಮ ಎಕ್ಸ್ಪೀರಿಯನ್ಸನ್ನು ನಮ್ಮ ಜೊತೆ ನೀವು ಶೇರ್ ಮಾಡ್ಕೊಳ್ಬೇಕು. ನಿಮಗೆ ಹೇಗೆ ಅನಿಸ್ತು ನಮ್ಮ ಈ ಸ್ಪರ್ಧೆ ಅನ್ನುವಂಥದ್ದನ್ನು.
ನಾವು ಫಸ್ಟ್ ರೌಂಡ್ ಮಾಡಿದಾಗ ನಮಗೆ ಟೈ ಆಯಿತು. ಟೈ ಆದಾಗ ನಾನು ಅಂದ್ಕೊಂಡೆ, ಇದು ಕೆಲಸ ಆಗಿ ಹೋಗುವಂಥದ್ದಲ್ಲ, ಸ್ವಲ್ಪ ಟಫ್ ಮಾಡಬೇಕು ಅಂತ. ಸೆಕೆಂಡ್ ರೌಂಡ್ ಬಂದದ್ದು ನಿಜವಾಗ್ಲೂ ಟಫ್. ನಾವು ಪ್ಲ್ಯಾನ್ ಮಾಡಿದ್ದು ಕೆಲವು ಟೀಮ್ಗಳೆಲ್ಲ 5, 10 ಮಾರ್ಕ್ಸ್ ಇಟ್ಕೊಂಡು ಹೋಗಿದ್ದಾರೆ. ತುಂಬ ಟಫ್. ಯಾಕೆ ನಮಗೆ ಆಪ್ಷನೇ ಇರಲಿಲ್ಲ. ನಾವು ಅಲ್ಲಿಂದ ಸೆಲೆಕ್ಟ್ ಮಾಡಬೇಕು ಅಂತಾದರೆ ಕ್ಲಾಶ್ಗಳು ಆಗಬಾರ್ದು. ಹಾಗಾಗಿ ನಾವು ಕೆಲವು ರೌಂಡ್ಗಳನ್ನು ಟಫ್ ಇಟ್ಟದ್ದು. ಬಟ್ ನಮಗೆ ಆಶ್ಚರ್ಯ ಆದದ್ದು ಏನಂತ ಹೇಳಿದ್ರೆ, ನಾವು ಯಾವುದನ್ನು ಮಕ್ಕಳು ಹೇಳ್ತಾರೆ ಅಂತ ಅಂದ್ಕೊಂಡು ಬಂದಿದ್ವಾ, ಅದನ್ನು ಹೇಳದೆ ಯಾವುದನ್ನು ಅವರು ಹೇಳಲಿಕ್ಕಿಲ್ಲ ಅಂತ ಅಂದ್ಕೊಂಡು ಬಂದಿದ್ವಾ, ಕೆಲವೊಂದು ಹಳೆ ಹಾಡುಗಳು ನಮಗೂ ಗೊತ್ತಿಲ್ಲ, ಅಂಥ ಹಾಡುಗಳನ್ನು ಅವರು ಹುಡ್ಕೊಂಡು ಹೇಳಿದ್ದಾರೆ. ಸೊ ಆ ನಾಲೆಜ್ ಇದೆ ಅಲ್ಲ, ಇದು ನಾನು ಅದಕ್ಕೆ ಯಾರು ಕೂಡ ರೆಡಿಯಾಗಿ ಬರುವುದಂತಿಲ್ಲ. ಇದು ಎಲ್ಲೂ ಓದಿ ಕಲೀಲಿಕ್ಕೆ ಆಗೋದಿಲ್ಲ. ನೀವು ನಿಮ್ಮ ಸ್ವ ಆಸಕ್ತಿಯಿಂದ ಸಿನಿಮಾ ಹಾಡುಗಳನ್ನು ಕೇಳೋದು ಮಾತ್ರ ಅಲ್ಲ, ಅದನ್ನೇ ಒಂದು ರೀತಿಯಲ್ಲಿ ನೀವು ಇನ್ವಾಲ್ವ್ ಆಗಿ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದು. ಸೊ 27 ಸ್ಕೂಲ್ಗಳು ರಿಜಿಸ್ಟರ್ ಆಗಿತ್ತು. ಒಂದು ಸ್ಕೂಲು ಬಿಟ್ಟು 26 ಸ್ಕೂಲ್ನ ಸ್ಟೂಡೆಂಟ್ಸ್ ಪಾರ್ಟಿಸಿಪೇಟ್ ಮಾಡಿದ್ದಾರೆ. It was a long process. ಅವರು ಫಸ್ಟಿಗೆ ಅದನ್ನೇ ಹೇಳಿದ್ದು. ಮಧ್ಯದಲ್ಲಿ ಸ್ವಲ್ಪ ಎಕ್ಸಾಮ್ಗಳು ಬಂದಾಗ ಬ್ರೇಕ್ ಮಾಡಬೇಕಾಯಿತು. ನಮ್ಮ ನೆಕ್ಸ್ಟ್ ರಿಯಾಲಿಟಿ ಶೋ ಅಲ್ಲಿ ಆ ಥರ ಇಲ್ಲ. ನೆಕ್ಸ್ಟ್ ರಿಯಾಲಿಟಿ ಶೋ ಪ್ಲ್ಯಾನ್ ಮಾಡ್ತಿರುವಾಗ ಅಲ್ಲಿ ಯಾವಾಗ ರೆಕಾರ್ಡಿಂಗ್ ಇದೆ ಆವಾಗಲೇ ಮಾಡಬೇಕು ಅನ್ನುವಂಥದ್ದು ಇದೆ. ನಮ್ಗೆ ಗೊತ್ತಿರೋ ಸೆಕೆಂಡ್ ಬರ್ತಾ ಇರುವಾಗ ನಮಗೆ ಕೆಲವೊಂದು ಸ್ಕೂಲ್ಗಳ ರೆಸ್ಪಾನ್ಸ್ ಸ್ವಲ್ಪ ಕಷ್ಟ ಆಯಿತು. ಅಂದರೆ ಪಾಪ ಅವರ ಎಕ್ಸಾಮು, ಅವರು ಬರುವಂಥ ಹೊತ್ತು ಕೆಲವರಿಗೆಲ್ಲ health issues, family issues, so ತುಂಬ ಕಷ್ಟಗಳು. ಅದನ್ನೆಲ್ಲ ಕ್ರಾಸ್ ಮಾಡಿಕೊಂಡು ಮ್ಯಾನೇಜ್ ಮಾಡೋದು ಆ್ಯಕ್ಚುಲಿ ಪ್ರಗತಿಗೆ ತುಂಬ ದೊಡ್ಡ ರೆಸ್ಪಾನ್ಸಿಬಿಲಿಟಿ ಇತ್ತು, ಅದನ್ನು ಕೋಆರ್ಡಿನೇಟ್ ಮಾಡುವಂಥದ್ದನ್ನು. ಬಹುಶಃ ಎಲ್ಲೂ ಕೂಡ ಯಾರಿಗೂ ಸಮಸ್ಯೆ ಆಗಲಿಲ್ಲ, ಕರೆಕ್ಟಾಗಿ ಕನ್ವೆ ಮಾಡಿದ್ದಾರೆ. ಫೈನಲ್ ಅಂತಲ್ಲ, ಓವರಾಲ್ ಆಗಿ ಇಡೀ ನಾವು ಅಂದರೆ ಒಂದು ನಾನು ಬಹುಶಃ ಆರಂಭದಲ್ಲೇ ಹೇಳಿದ್ದೆ ಏನು ಅಂತ ಹೇಳಿದ್ರೆ, ನಾನು ನೋಡಿದ ಪ್ರಕಾರ ದೂರದರ್ಶನದಲ್ಲಿ ಒಂದು ಸಲ ಅಂತ್ಯಾಕ್ಷರಿದ್ದು, ಅಂದರೆ ದೂರದರ್ಶನ ಅಂತ ಚಾನಲ್ DD ಅವರು ಒಂದು ಸರ್ತಿ ಅಂತ್ಯಾಕ್ಷರಿ ಬಿಟ್ಟಿದ್ರು, ಬಿಟ್ಟರೆ ಬೇರೆ ಯಾರು ಅಂತ್ಯಾಕ್ಷರಿ ಕಾಂಪಿಟೇಷನ್ ಅಂತ ಮಾಡಲಿಲ್ಲ. ಸೊ ದೈಜಿವರ್ಲ್ಡ್ನ ಅದು ಒಂದು ಹೊಸ ಪ್ರಯತ್ನ. ಯಾಕಂತ ಹೇಳಿದ್ರೆ ಇನ್ನು ಇದೊಂದು ಬೆಂಚ್ ಮಾರ್ಕ್ ಆಗುತ್ತೆ. ಯಾರಾದರೂ ಮಾಡೋದಾದರೆ ಇದನ್ನು ಖಂಡಿತ ಅವ್ರು ರೆಫರ್ ಮಾಡುವ ಥರ ಆಗುತ್ತೆ. ಸೊ ಒಂದು ಒಳ್ಳೆಯ ಕಾರ್ಯಕ್ರಮ ಮತ್ತು ತುಂಬ ಭಿನ್ನವಾದಂಥ ಕಾರ್ಯಕ್ರಮ. ಸೊ ನಮಗೂ ತುಂಬ ಇನ್ಸೈಟ್ ಸಿಕ್ತು ಹೇಗೆ ಮಾಡ್ಬೋದು ಅನ್ನುವಂಥದ್ದು. And students were too responsive. ನಮ್ಗೆ ತುಂಬ ಖುಷಿ ಆಯಿತು ನಿಮ್ಮ ರೆಸ್ಪಾನ್ಸ್ ನೋಡಿ. ಎನಿವೇಸ್, ಸೊ ಮೀಡಿಯಾ, ಈ ದೈಜಿ ವರ್ಲ್ಡ್ ನನಗೆ ಬಹಳ ಆಪ್ತ ಮೀಡಿಯಾ. ಸೊ ಇದರಂಥ ಎಲ್ಲರಿಗೂ ಕೂಡ, ವಿಶೇಷವಾಗಿ MD ಇದ್ದಾರೆ, ಎಲ್ಲರಿಗೂ ಕೂಡ ನಾನು thanks ಹೇಳ್ತೇನೆ, ಸ್ಟೂಡೆಂಟ್ಸಿಗೆ, ಪೇರೆಂಟ್ಸಿಗೆ, ಸ್ಕೂಲ್ಗೆ. Thank you so much.
ಮಕ್ಕಳಿಗೊಂದು ಅವಕಾಶದ ವೇದಿಕೆ ಕಲ್ಪಿಸಿಕೊಟ್ಟದ್ದಕ್ಕಾಗಿ ಪ್ರಥಮವಾಗಿ ತಮಗೆ ವಂದಿಸ್ತಾ ಇದ್ದೇನೆ. ನಿಜವಾಗ್ಲೂ ಮೇಡಮ್ ಕಾಲ್ ಮಾಡಿ ಹೇಳಿದ್ರು ಅವತ್ತು ಕಾಂಪಿಟೇಷನ್ ಇದೆ. ನಾನು ಬೇಡ, ಕಷ್ಟ ಆಗ್ಬೋದು ಮಕ್ಕಳಿಗೆ, ದೂರ ಅಲ್ಲ ನಮಗೆ ಬಜ್ಪೆಯಿಂದ ಇಲ್ಲಿ ಬರಬೇಕು, ಆ ಸಮಸ್ಯೆ ಹೇಳಿದಾಗ, ಇಲ್ಲ ಮೇಡಮ್ ನೀವು ಕರ್ಕೊಂಡು ಬನ್ನಿ, ತುಂಬ ಸಲ ಬರಲಿಕ್ಕೆಲ್ಲ ಸಿಗುವುದಿಲ್ಲ ಅಂತ ಹೇಳಿದರು. ಒಂದು 3 ಸಲ ಬಂದೆ, ಭಾರಿ ಖುಷಿ ಆಯಿತು ನನಗೆ. ಒಳ್ಳೆ ಹಾಡ್ತಾರೆ ಮಕ್ಕಳು, ಆದರೆ ಆ ಲೆವೆಲ್ಸನ್ನು ಅವರು ಕವರ್ ಮಾಡಬೇಕಿದ್ರೆ ಸ್ವಲ್ಪ ಅವರಿಗೆ ಆ ನಾಲೆಜ್ ಕೂಡ ಬೇಕಿರ್ತದೆ. ಆ ಹಳೆ ಹಾಡುಗಳು ಗೊತ್ತಿರೋದಿಲ್ಲ, ಅಂಥದ್ದೆಲ್ಲ ಅವರ ಸಮಸ್ಯೆ. ಬೂಸ್ಟ್ ಮಾಡಿ ಮಾಡಿ ಕರ್ಕೊಂಡು ಬರ್ತಾಯಿದ್ವಿ. ಬಟ್ ಅಂದ್ಕೊಂಡಿರಲಿಲ್ಲ ಫಸ್ಟ್ ಪ್ಲೇಸ್ ತಗೊಳ್ತಾರಂತೇಳಿ. It is a really proud, ನಮ್ಮ ಶಾಲೆಗೂ ಮಕ್ಕಳಿಗೂ ತುಂಬ ಹೆಮ್ಮೆಯ ವಿಷಯ. ಆಯೋಜಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.
I am Soumya from Silas International School, studying in grade 10 recently. My first episode where I didn't even hope that I would have a win. It was pretty shocking that in my first episode I scored 65 points when I didn't have a single idea regarding Kannada. Like, Kannada is my weak point. Like, I never understood. Ananya was my translator, my partner. <laughs> She helped me with everything. Like, I was confused looking. I like my condition in Kannada is such that when he told something, I am supposed to say no. I nodded my head there. So it was pretty embarrassing, but I continued to level 2. I didn't want to reach level 2, but then I thought, like, let's give it a try. Level 2, we scored 60 points, and we were the first in that episode. We had won, and it was like pretty shocking again. Then we had a semi-finals yesterday, which was the highest points we scored. It was 70. I was so happy. I was like on cloud 9. Then when the questions today were <laughs> actually pretty tough, like our takeoff was good, but the landing, it crashed. <laughs> So, but overall, I would say this was an amazing program, and I really enjoyed it from the bottom of my heart. Thank you, everyone.